ಹಲೋ.
ಹಲೋ.
ಹಾಂ ಮಗ, ಹೇಳು.
ಎಲ್ಲೋ ಗೆಳೆಯ?
ಹಾಂ, ಮಲ್ಕೊಂಡಿದ್ದೀನಿ.
ಟೈಮ್ ಆಯ್ತು, ಇನ್ನೂ ಬರಲೇ ಇಲ್ಲ, ಅದಕ್ಕೆ ಏನು ಮಲಗಿದೆಯೇನೋ ಅನ್ಕಂಡೆ.
ಹಾಂ, ಬರ್ತೀನಿ ಬರ್ತೀನಿ.
ಹಾಂ, ಬಾ ಬಾ, ಬೇಗ ಬಾ ಬೇಗ ಬಾ, ಇಲ್ಲೇ ಇದೀನಿ ಬಾ.
ಆಯ್ತು ಮಗ, ಬರ್ತೀನಿ.
Right right right.
Okay, ಬರ್ತೀನಿ. ರೈಟ್, ಆಯ್ತು, ಬೇಗ ಬರ್ತೀನಿ ಇಡು. ಸರಿ.
ರವಿ, ಏ ರವಿ, ಎದ್ದಳಪ್ಪ, ಕಾಲೇಜಿಗೆ ಟೈಮ್ ಆಗ್ಯದ. ಎದ್ದು ಹಲ್ಲುಗಿಲ್ಲು ತಿಕ್ಕಿ ಸ್ನಾನ ಮಾಡಿ ಹೋಗ್ಬಾ. ಊಟಕ್ಕೆ ರೆಡಿ ಮಾಡಿ, ನೀ ಊಟ ಮಾಡಿ ಹೋಗ್ಬಾ, ಎದ್ದಳ.
ಅಮ್ಮ, ನಾ ಸ್ಕೂಲಿಗೆ ಹೋಗಿ ಬರ್ತನಮ್ಮ.
ಹುಷಾರು ಹೋಗಿ ಬರ್ವಾ.
ಹಾಂ.
ಅಮ್ಮ.
ಅಮ್ಮ, ಏ ಅಮ್ಮ,
ಏನು ರವಿ?
ನನಗೆ ಕಾಲೇಜ್ನಾಗ ಫಂಕ್ಷನ್ ಐತೆ, 1000 ರೂಪಾಯಿ ರೊಕ್ಕ ಕೊಡ್ಬೇಕು ನೋಡು.
1000 ರೂಪಾಯ?
ಹಾಂ.
ಮೊನ್ನೆ ಏನು ಐತೆ ಅಂತ 2000 ರೂಪಾಯಿ ಇಸ್ಕೊಂಡು ಹೋದಲ್ಲಪ್ಪ.
ಏ ಮಾಮ, ಅದು ಕಾಲೇಜ್ನಾಗ ಎಕ್ಸಾಮ್ ಫೀಸ್ ಕಟ್ಟಿದ್ದು, ಈಗ ಫಂಕ್ಷನ್ ಅದ, 1000 ರೂಪಾಯಿ ಕೊಡ್ಬೇಕು ನೀವು. 1000 ರೂಪಾಯಿ ಕೊಡು ನನಗೆ. ಕೇಳಮ್ಮ, ಜಲ್ದಿ ಕೇಳು, ನನಗೆ ರೊಕ್ಕ ಬೇಕು ನೋಡು.
ನೀ ಊಟ ಮಾಡಪ್ಪ, ಕೇಳ್ತೀನಿ. ತಡಪ್ಪ, ನಿಮ್ಮ ಅಪ್ಪಗನ ಕೇಳ್ತೀನಿ ಏನಂತಾರೆ. ರೇ ರೇ ರೇ,
ಹಾಂ,
ಮಗುಗ 1000 ರೂಪಾಯಿ ಬೇಕಂತ್ರಿ, ಕಾಲೇಜ್ನಾಗ ಏನೋ ಐತೆ ಅಂತ.
ಮೊನ್ನೆ 2000 ಕೊಟ್ಟಿದ್ನಲ್ಲ, ಯಾವಾಗ ನೋಡು ರೊಕ್ಕ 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 ರೊಕ್ಕದ ಗಿಡ ಹಾಕಿನ ಅಂತ ತಿಳ್ಕೊಂಡಿದ್ರೆ
ಇಲ್ಲ ಬಿಡ್ರಿ, ಏನೋ ಬೇಕಂತ ಕೇಳಕತ್ತ.
ಏನು ಏನಿಲ್ಲ, ತಾಯಿ ಮಗಂದು ಒಂದೂ ತಿಳಿವಲ್ದು ನಾನು.
ಇರ್ಲಿ ಕೊಡ್ರಿ, ಪಾಪ ಕೂಸು ಕೇಳಕತ್ತೈತಿ, ಯಾರಲ್ಲ ಕೊಡ್ರಿ, ನಮ್ಮನ್ನ ಬಿಟ್ರಿ ಯಾರು ಕೇಳ್ತೈತಿ.
ನೀನು ಬರೀ ಹಿಂಗೆ ಮ್ಯಾಕೇರ್ಸಿ ಮ್ಯಾಕೇರ್ಸಿ ಅವನು ಎಲ್ಲಿಗೆ ಮುಟ್ಟಿಸುತ್ತೆ ನೋಡಿ ನೀನು. ರೊಕ್ಕ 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 ಅಂತ ತಂದು ಒಂದೊಂದು ನಿನಗೆ ಗೊತ್ತಾಗ್ತದ, ಕೊಡು.
ರವಿ, ಏ ರವಿ,
ಅಮ್ಮ, ಅಮ್ಮ,
ಬಂದೆ ರವಿ. ಒಳ್ಳೊಳ್ಳಿ ರೊಕ್ಕ ಕೇಳಬೇಡ, ನಿಮ್ಮಪ್ಪ ಬೈತೇನ, ಹುಷಾರೇ ನೋಡಿ ಖರ್ಚು ಮಾಡು. ಅದಕ್ಕೆ ಇದಕ್ಕಂತ ಸರೇ ಸುಳ್ಳು ಸುಳ್ಳು ಹೇಳ್ಕೊಂಡ್ ಕುಂದಿರ್ತೀಯಪ್ಪ ನೀನು. ನಿಧಾನ ಹೋಗು.
ಇನ್ನು ಇಷ್ಟೊತ್ತಾದ್ರೂ ಬರಲೇ ಇಲ್ಲ. ಬಂದ ಗೆಳೆಯ.
ಏನೋ ಬೆಳಗ್ಗೆ ಫೋನ್ ಮಾಡಿಬಿಟ್ಟಿದ್ದೀರಾ?
ಏನಪ್ಪ ಪಾರ್ಟಿನ ಕೊಡಿಸ್ತೀನಿ ಅಂದೆ, ಆ ಕಡೆ ಸರಿ ಅದೇ ನೀನು.
ಏ ಆಯಿತು, ಕೊಡೋಣ ಕೊಡೋಣ, ಪಾರ್ಟಿ ಕೊಡ್ತೀನಿ.
ಮತ್ತೆ ದುಡ್ಡು
ದುಡ್ಡು ಮನೇಲಿ ಇಸ್ಕೊಂಬಂದಿದ್ದೀನಿ. ಮನೇಲಿ ಫಂಕ್ಷನ್ ಐತೆ ಅಂತ ಹೇಳಿದೆ, ಅದಕ್ಕೆ ನಮ್ಮಮ್ಮಗೆ ಹೇಳಿದೆ, 1000 ರೂಪಾಯಿ ಕೊಟ್ಟಿದ್ದಾರೆ, ತಗೋ 1000 ರೂಪಾಯಿ ಹೋಗು, ಏನು ಬೇಕು ಇವತ್ತೆಲ್ಲ ಫುಲ್ಲು ಪಾರ್ಟಿ ಮಾಡಿಬಿಡು, ಏನು ಬೇಕೋ ತೊಗೊಂಬಿಡು.
ಅಂದ ಹಿಂಗೆ
ಹೌದು, ಎಲ್ಲ ಎಲ್ಲಿದ್ದಾನೆ?
ಎಲ್ಲೋ ಒಂದು ಪಾರ್ಟಿಗೆ ಜಾಯ್ನ್ ಆಗ್ತೀನಿ ಅಂದ.
ಹಾಂ, ಏ ನಂದು ಕಿಂಗ್ ಫಿಶರಪ್ಪ.
ನಿನ್ನ ಬ್ರ್ಯಾಂಡ್ ಯಾವುದು? ಓ, ಕಿಂಗ್ ಫಿಶರಾ?
ಹಾಂ, ಕಿಂಗ್ ಫಿಶರು, ಗೋಲ್ಡ್ ಪ್ಯಾಕ್ ಸಿಗರೇಟು ಎಲ್ಲ ತೊಗೊಂಡು ಬಂದ್ಬಿಡು ಸ್ಪಾಟಿಗೆ.
ಹಾಂ, ಇನ್ನೊಂದು 200 ರೂಪಾಯಿ ಫೋನ್ಪೇ ಮಾಡ್ಬೇಕಾಗತ್ತೆ ಅಲ್ಲಿ.
ಆಯಿತು, ಮಾಡ್ತೀನಿ ನಾನು.
ರೈಟ್, ಪಾರ್ಟಿ ಸಿಗೋಣ.
ಏ ನಮ್ಮಪ್ಪ ಕೊಡಂಗಿಲ್ಲ ಅಂತಾನ.
ಹ್ಞೂ.
ಏ ಅವು ಅವು ಅಂತಾನೆ, ಯಾವತ್ತನ ಕೇಳು. ಅಯ್ಯೋ ಅವ ಮೊನ್ನೆ ಕೊಟ್ಟು ನಿನ್ನೆ ಕೊಟ್ಟಿನ ಅಂತಾನ. ಅದಕ್ಕೆ ನಮ್ಮಮ್ಮಗೆ ಹೇಳಿದೆ, ನಮ್ಮಪ್ಪ ಕೊಡಂಗಿಲ್ಲ ಅಂತ ಕೇಳೋದೇ ಬಿಟ್ಬಿಟ್ಟಿನ ಅತ್ತಾಗ ನಾನು.
ಏ ನಮ್ಮಪ್ಪನೂ ಹಂಗೆ ಅಂದ, ಮೊನ್ನೆ ಸ್ಕೂಲ್ ಫೀಸ್ ಅಂದೆ 100 ರೂಪಾಯಿ ಎತ್ಕೊಂಬಂದೆ ನಾನು. ಏನೋ ನಿನ್ನ ಗಾಡಿ ಡೂ ಮಡ್ದೋಗಿದೆ, ಇಲ್ಲಿ ನೋಡು ಇದೇನೋ ಕಿತ್ತೋಗಿದೆ. ಕಿತ್ತೋಗಿರೋ ಗಾಡೀಲಿ ಎಷ್ಟು ವರ್ಷ ಅಂತ ಓಡಾಡ್ತೀಯ ನೋಡೋ. ಇಲ್ಲಿ ನಮ್ಮಪ್ಪ ಯೂನಿಕಾನ್ ಕೊಡಿಸಿದ್ದಾನೆ.
ನನಗೂ ಗಾಡಿ ತೊಗೋಬೇಕಂತ ಆಸೆ ಇದೆ ಕಣೋ, ಆದರೆ ನಮ್ಮಪ್ಪ ಕೊಡಿಸ್ತಾನೆ ಇಲ್ಲ. ಆದರೆ ಹೆಂಗಾರ ಮನೆ ಗಾಡಿ ಹೇಳ್ತೀನಿ ನಾನು, ಗಾಡಿ ಒಂದೇ ತೊಗೊತೀನಿ. ನಮ್ಮ ಅಪ್ಪನ ಕೂಡ ಗುದ್ದಾಡ್ತೀನಿ ಇವತ್ತು, ನನಗೆ ಗಾಡಿ ಬೇಕಂತ ಹಠ ಹಿಡಿತೀನಿ, ಅಂಥ ಗಾಡಿ ತಗೋಬೇಕು ಕಣೋ. ನಿನಕ್ಕಿಂತ ಚೆನ್ನಾಗಿರೋ ಗಾಡಿನ ತೊಗೊತೀನಿ ನಾನು. ಮನೇಲಿ ಹೋಗಿ ಇವತ್ತು ಜಗಳ ಮಾಡ್ಕೊತೀನಿ, ಗಾಡಿ ಸೂಪರ್ ಇದೆ ಕಣೋ ಅಂತ. ನಮ್ಮದೇ ಎಲ್ಲ ಅದಕ್ಕೆ ಗಾಡಿ ಇದೆ.
ಏಯ್ ಯಾವಪ್ಪನು ಗಾಡಿ ಬೇಕಂದ್ರೆ ಕೊಡ್ಸಲ್ಲ, ಕಿತ್ತಾಡ್ಬೇಕು, ಜಗಳ ಆಡ್ಬೇಕು.
ಆಯ್ತು
ಇವತ್ತೇನಾರ ಮಾಡು, ಗಾಡಿ ಕೇಳೇ ಕೇಳು.
ಆಯ್ತು
ನೋಡು, ನಮ್ಮ ಕಾಲೇಜಲ್ಲಿ ಎಲ್ಲ ಹುಡುಗರು ಎಲ್ಲ ರಾಯಲ್ ಎನ್ಫೀಲ್ಡ್ ದೊಡ್ಡ ದೊಡ್ಡ ಬೈಕ್ ತಗೊಂತಾರೆ.
ಆಯ್ತು, ನಾನು ಮನೇಲಿ ಜಗಳ ಮಾಡ್ಕೊಂಡು ಗಾಡಿ ತರ್ತೀನಿ. ಓಕೆ, ಪಾಡಿ ಬಂದ್ಬಿಡು.
ರೈಟ್ ರೈಟ್ ರೈಟ್. ಹಾಂ, ಪಾರ್ಟಿ ಸಿಗೋಣ. ಬಾಯ್ ಬಾಯ್ ಬಾಯ್.
ಸಂಜೆ ನಾನು ಗದ್ದೆ ಕಡೆ ಹೋಗಿ ಬರ್ತೀನಿ.
ರವಿ, ಊಟ ಮಾಡಪ್ಪ.
ಅಮ್ಮ, ನನಗೆ ಊಟ ಬೇಡ.
ಯಾಕಪ್ಪ?
ನಮ್ಮ ಫ್ರೆಂಡ್ ಎಲ್ಲರದು ಹೊಸ ಹೊಸ ಬೈಕ್ ಅದಾವ, ನಂದು ಅಷ್ಟೇ ಹಳೆ ಬೈಕ್ ಇರೋದು.
ಹ್ಞೂ,
ನನಗೆ ಹೊಸ ಬೈಕ್ ನೋಡು, ಹೊಸ ಬೈಕ್ ಕೊಡಿಸ್ಬೇಕು.
ಹೊಸ ಬೈಕ್ ಅಂದ್ರೆ ಎಲ್ಲಿಂದ ತಗೋಬೇಕು ರವಿ? ನಮ್ದೇನು ಭಾಳ ತ್ರಾಸಾಗ್ಯದ, ನೀ ಕೇಳಿ ಕೇಳಂಗಲ್ಲ ರೊಕ್ಕ ಕೊಡ್ದಾನ ನಿಮ್ಮ ಅಪ್ಪ ಕೇಳಿ ಉಳ್ಸನ ಉಳ್ಸನ.
ಅದೆಲ್ಲ ಹೇಳ್ಬೇಡಮ್ಮ, ನನಗೆ ಹೊಸ ಬೈಕ್ ಬೇಕು ಅಷ್ಟೇ. ಎಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಹೊಸ ಹೊಸ ಬೈಕ್ ತಂದು ಓಡಾಡ್ತಾರೆ, ನನಗೆ ಹಳೆ ಬೈಕ್ ಕೊಟ್ಟರೆ ನನ್ನ ಕೈಲಿ ಆಗಲ್ಲ, ಹೊಸ ಬೈಕ್ ಬೇಕು ನೋಡೋ ನನಗೆ.
ಅಲ್ಲ ರವಿ, ನಮ್ದ ಕಿತ್ತಿ ತಿನ್ನ ಬರ್ತಾನ ನಿಮ್ಮಪ್ಪ ಅಂದೇ ಹೊಲ ಮನೆ ದುಡ್ದು ಸಂಸಾರ ಮಾಡ್ತೈತೆ. ನೀ ಕೇಳಿ ಕೇಳ್ದಂಗೆಲ್ಲ ರೊಕ್ಕ ಕೊಟ್ಕೊಂಡ್ ಕುಂತೀವಿ. ಬೈಕು ಬೈಕು ಅಂದ್ರೆ ಹೆಂಗಪ್ಪ? ನೀನು ತಿಳ್ಕೊಬೇಕಪ್ಪ, ದೊಡ್ಡ ಮಗ ಇದ್ದಿದ್ ನೀನು.
ಬೇಡಮ್ಮ ಊಟ ನನಗೆ.
ಏನಂತ ನಿನ್ನ ಮಗನ ಕಿರಿಕಿರಿ ಏನಂತ, ಏನಾಯ್ತು, ಮತ್ತೇನು ಬೇಕಂತ ಇವನಿಗೆ?
ಏನಿಲ್ರಿ, ಕೂಡು ಊಟ ಮಾಡು, ತಗೋರಿ ಊಟ ಮಾಡು ತಗೋ.
ಏನು ಊಟ ಮಾಡ್ತಾನೆ,
ಶ್ರೇಯಾ ತಗೋ.
ಅಮ್ಮ, ನನಗೆ ಊಟ ಬೇಡ, ನನಗೆ ಹೊಸ ಬೈಕ್ ಬೇಕು.
ಸಾಕಾಗಿ ಹೋಗ್ಯದ ಇವನ ಕಾಲ ನೋಡು.
ನೀವು ಬೈಕ್ ಕೊಡ್ಸೋಕ್ಕಾಗಲ್ಲ ಅಂತ ಹೇಳ್ರಿ, ನಿಮಗೆ ಕಷ್ಟ ಆದ್ರೆ ನಾನು ಮನೆ ಬಿಟ್ಟು ಹೋಗ್ಬಿಡ್ತೀನಿ ಅಷ್ಟೇ.
ಅಯ್ಯಪ್ಪೋ, ಅಂತ ಮಾತಾಡ್ಬೇಡ ಯಪ್ಪ, ಏನಂತ ಆಡ್ತಿದ್ ನೀನು?
ಅಲ್ಲ ರೀ ಕೋಡಿ, ಇದ್ದಕ್ಕಿದ್ದಂಗೆ ರೊಕ್ಕ ಬೇಕು, ಬೈಕ್ ಬೇಕು, ಲಕ್ಷಾಂತರ ರೂಪಾಯಿ ರೊಕ್ಕ ಬೇಕಂದ್ರೆ ನಾವು ಎಲ್ಲಿಂದ ತಂದು ಕೊಡಮ್ಮ?
ಹಂಗೆಲ್ಲ ಮಾತಾಡ್ಬೇಡ.
ನಾವು ನೋಡಿದ್ರೆ ಕತ್ತೆ ದುಡ್ದಂಗೆ ಹೊಲ್ದಾಗ ದುಡ್ದು ದುಡ್ದು ಊಟಕ್ಕೆ ಸರಿಯಾಗ್ಯದ. ಇಷ್ಟು ಅಟಿ ಇರಬಾರ್ದಪ್ಪ.
ಊಟ ಮಾಡು ಆಮೇಲೆ.
ಇಲ್ಲಮ್ಮ, ಇಲ್ಲ, ಊಟ ಮಾಡಲ್ಲ.
ನೋಡು, ಅವನು ಮ್ಯಾಕ್ ಏರ್ಸಿ ಕಲ್ಸಿದ್ ನೋಡು ಚಾಳೆ ಇವಾಗ ಬಂದದ ನೋಡು.
ನೀವೇ ಊಟ ಮಾಡು.
ನೋಡು, ನೋಡಿದೆ ಅವನ ಕೆಲಸ ಏನಲ್ಲ.
ಏನಿಲ್ರಿ, ಅವ್ರ ದೋಸ್ತರು ಎಲ್ಲರೂ ಹೊಸ ಬೈಕ್ ತಗೊಂಡಾರಂತ, ಇವನು ಹಳೇದೈತೆ ನನ್ನ ಗಾಡಿ, ನನಗೂ ಹೊಸದು ಕೊಡ್ಸಂತ ಅನ್ನಕತ್ತಾನ್ರಿ.
ಹ್ಞೂ,
ಏನು ಮಾಡ್ಬೇಕು ನೋಡಿ, ಇರೋ ಒಬ್ಬ ಮಗ ಏನನ ಸೂಕ್ಷ್ಮ ಕಾಲದವ ಏನನ ಮಾಡ್ಕ್ಯಂಗದನ ಕೊಡಿಸ್ಬಿಡಮ್ ತಗೋರಿ ಏನಾರ ಮಾಡಿ.
ನೀನು ಒಬ್ಬ ಮಗ ಅಂತ ತಲೆ ಮ್ಯಾಗ ಕುಂದ್ರಿಸ್ಕೊಂಡು ನೋಡು, ಅದೇ ನೋಡಿ ಇದು ಕಿರಿಕಿರಿ. ಈಗ ಆ ಸಲ 40,000 ರೂಪಾಯಿ ಕೊಟ್ಟು ಮೊಬೈಲ್ ಕೊಡಿಸಿದೆ, ಮತ್ತೆ ಬೈಕ್ ಅಂದರೆ 1 ರೂಪಾಯಿ 2 ರೂಪಾಯಿ ಅಂದ್ಕೊಂಡಿದ್ದೆ, ಲಕ್ಷಾಂತರ ರೂಪಾಯಿ ದುಡ್ಡು ಎಲ್ಲಿಂದ ತರಮು? ಅಲ್ಲಿ ಗದ್ದಿಗೆ ಗೊಬ್ಬರ ಇಲ್ದ ಹೊಲ ನಿಂದ್ರಿಸ್ಕೊಂಡಿನಿ. ನೀನು ನೋಡಿದ್ರೆ ಮಗನ ತಲೆ ಮ್ಯಾಗ ಕುಂದ್ರಿಸ್ಕೊಂಡು ಬಾಯಿಗೆ ಬಂದಂಗೆ ಹೇಳ್ತದೆ.
ರೀ ಇರ್ಲಿ ಬಿಡ್ರಿ, ಯಾಕಿರ್ಲಕ್ಕ, ಇರೋ ಒಬ್ಬ ಮಗ ಅದಾನ, ಅವನ ಆಸೆ ಪಟ್ಟು ಕೇಳಕತ್ತಾನ. ಆ ಮಲ್ಲಪ್ಪ ಸಾವ್ಕಾರ ಅದಾರಲ್ಲ, ನಾವು ನೀವು ಕೇಳಿದ್ರೆ ಇಲ್ಲ ಅಂತಾರೆ ಅವ್ರ ಸಾಲ. ಓ ಅವ್ರ ಹತ್ರಕ್ಕ ಇಬ್ಬರು ಕೂಡಿ ಹೋಗಿ ಸಾಲ ಮಾಡಿ ಕೇಸಿ ಒಂದು ಬೈಕ್ ಕೊಡ್ಸಮ್ ತೊಗೊಳ್ರಿ, ಅವನಿಗೂ ಆಸೆ ಇರ್ತೈತಲ್ಲ, ಒಬ್ಬ ಮಗ ಅದಾನ.
ಅಲ್ಲ ಮಂಜಿ, ಬರೀ ಅವನದೊಂದೇ ವಿಚಾರ ಮಾಡ್ತಿದ್ದಿ, ಬೆಳೆದು ನಿಂತ ಮಗಳದಾಳ, ಆಕಿನ ಮದುವೆ ಮಾಡಿ ಕೇಸಿ ಇನ್ನೊಬ್ಬರ ಮನೆಗೆ ಕಳಿಸ್ಬೇಕಂಬುದು ವಿಚಾರ ಇಲ್ಲಲ್ಲ ನಿನಗೆ. ಬರೀ ಅವಂದ ಹೇಳಕತ್ತಿದ್ನಿ. ನಡಿ, ಆದ್ರೆ ಆಯ್ತು, ನಿಮ್ಮದೇ ಬಗೆ ಇರಲಿ, ನಂದು ಯಾವಾಗ ನಡೆಯಕ್ಕೆ ಬಿಟ್ರಿ ನೀವು? ತಾಯಿ ಮಗ ಮಲ್ಲಪ್ಪ ಸಾವ್ಕಾರಲ್ಲಿ ಹೋಗಿ ಸಾಲ ಕೇಳಿ ತಂದು ಕೇಸಿ ಕೊಡಿಸಿ ಬಿಡಮ್ಮ. ಇವನು ಕಿರಿಕಿರಿ ಸಾಕಾಗಿ ಹೋಗ್ಯದ ನಮಗೆ. ಏನದು ಏನಿಲ್ಲ, ತಾಯಿ ಮಗದು ನಮಗೆ ಒಂದು ತಿಳಿಯವಲ್ದು.
ಏನು ಹುಡ್ರೋ ಏನೋ ಈಗಿನ ಕಾಲ ಹುಡು, ಸಾಕು ಸಾಕಾಗಿ ಹೋಗ್ಯದ ಮಕ್ಳ ಕಾಲ. ಹೋಗಿ ಬರ್ತೀವವ್ವ, ನೀನು ಊಟ ಮಾಡು, ಹಾಕ್ಯಂದು ಕೇಸಿ ಸಾರ್ದು ಹಾಕ್ಯಂದು ಇಷ್ಟು ಊಟ ಮಾಡ, ನಾನು ನಿಮ್ಮಪ್ಪ ಹೋಗಿ ಬರ್ತೀವಿ, ಸಾವ್ಕಾರ ತಕ ಹೋಗಿ ಬರ್ತೀವಿ ರೊಕ್ಕ ಕೇಳಕ್ಕೆ.
ಸಾವ್ಕಾರ ನಮಸ್ಕಾರ ರೀ ಸರ್.
ಹಾಂ ನಮಸ್ತೆಪ್ಪ. ಏನಪ್ಪ ಭೀಮಣ್ಣ, ಗಂಡಿ ಹಿಡಿತಿ ಈ ಕಡೆ ಬಂದ್ಬಿಟ್ರಲ್ಲ, ಏನು ಸಮಾಚಾರ?
ನಿಮ್ಮಂಥ ಸಾವ್ಕಾರ ಹತ್ರ ನಮ್ಮಂಥ ಬಡವ್ರದ್ದು ಏನು ಕೆಲಸ ಇರ್ತದ್ರಿ, ಸ್ವಲ್ಪ ತ್ರಾಸಾಗ್ಯದ. ಮಗ ಗಾಡಿ ಬೇಕು ಗಾಡಿ ಬೇಕಂತ ಒಂದೇ ರೀತಿ ಆಟ ಹಿಡ್ಕೊಂಡು ಕೂತಾನ್ರಿ.
ಹ್ಞೂ ಹ್ಞೂ
ಈ ಒಬ್ಬ ಇರೋದು ಒಬ್ಬ ಮಗ, ನಾ ಏನಾರ ಹೆಚ್ಚು ಕಡಿಮೆ ಆಯ್ತಂದ್ರೆ ಭಾಳ ತೊಂದರೆ ಆಗ್ತದ. ಅದಕ್ಕೆ 1 ಲಕ್ಷ ರೂಪಾಯಿ ಕೊಟ್ಟು ಪುಣ್ಯ ಕಟ್ಗೆ ರೀ, ನಾಳೆ ಬೆಳೆ ಬರೋಣ ತಂದು ಕಟ್ಟಿ ಹೋಗ್ತೀನಿ ರೀ.
ಏನೋ ಭೀಮಣ್ಣ, ಎಂಥ ಮನುಷ್ಯ ನೀನು? ಮಕ್ಕಳು ಕೇಳ್ತಾರಂತ ಅವ್ರು ಕೇಳಿದ ಕೊಡ್ಸೋಕ್ಕಾಗುತ್ತನ? ಏನೋ ಅವ್ರು ಕೇಳ್ತಾರೆ, ಆದರೆ ನಾವು ಅವ್ರನ್ನ ಮುಂದಕ್ಕೆ ಹಾಕೊಂತ ಹೋಗ್ತಾ ಇರಬೇಕು.
ಹೌದ್ರಿ ದಣ್ಯರ, ನೀವು ಹೇಳೋದನ್ನು ಖರೆ ಐತ್ರಿ. ನಮ್ಗೆ ಇರೋ ಒಬ್ಬ ಮಗ ಅದಾನ್ರಿ, ಅವ ನೋಡಿ ಭಾಳ ಕಿರಿಕಿರಿ ಮಾಡ್ಸಕತ್ತಾನ್ರಿ, ಗಾಡಿ ಬೇಕು ಗಾಡಿ ಬೇಕಂತ.
ಹ್ಞೂ
ನಾವು ಏನಾರ ಮಾಡಿ ಗಂಡ ಹೆಂಡ್ತಿ ದುಡ್ದು ದುಡ್ದು ಪಡ್ದು ಏನಾರ ಮಾಡಿ ನಾಳೆ ಬೆಳಿಗ್ಗೆ ಬಂದಮೇಲೆ ನಿಮ್ಮ ಸಾಲಕ್ಕೆ ಮುಟ್ಸ್ತೀವಿ ರೀ, ಕೊಡ್ರಿ ಇದೊಂದು ಪುಣ್ಯ ಕಟ್ಟಿಗೆ ರೀ ಕೊಟ್ಗೇಶಿ.
ಹ್ಞೂ ಏನೋ ಭೀಮಣ್ಣ, ಎಂಥ ಮಾತು! ನಿನ್ನಂಥ ಒಳ್ಳೆ ಮನುಷ್ಯ ಕೊಡಲ್ಲ ಯಾರು ಕೊಡೋಕ್ಕಾಗಲ್ಲ. ಕೊಡ್ತಾನಪ್ಪ, ನಿನ್ನ ಒಳ್ಳೆತನ ನಿನ್ನನ್ನು ಕಾಪಾಡುತ್ತೆ. ನಂದಿನಿ, ನಂದಿನಿ,
ಏನ್ರಿ?
ಅಲ್ಲಿ ಬೀರದಲ್ಲಿ 1 ಲಕ್ಷ ರೂಪಾಯಿ ದುಡ್ಡು ಇಟ್ಟಿದ್ದೀನಿ, ತಗೊಳ್ಮ ಕೊಡೋಣ.
ತಗೋರಿ.
ತಗೋ ಭೀಮಣ್ಣ.
ಪುಣ್ಯ ಬರ್ಲಿ ಸಾವ್ಕಾರ, ಬರ್ತೀವ್ರಿ.
ನಮಸ್ಕಾರ ರೀ. ನಿಮ್ಮ ಉಪಕಾರ ನಾವು ಈ ಜನ್ಮದಾಗ ಮರ್ಯದಿಲ್ರಿ.
ಇಲ್ಲ, ಒಳ್ಳೇದ.
ಹುಷಾರಿಟ್ಕರಿ, ಬರ್ರಿ ಓಂ ಬರ್ರಿ.
ಅಬ್ಬಾ ಬಾ ಬಾ ಬಾ, ನೀವೇನು ನಮ್ಮ ಭೀಮಣ್ಣ ಮಗ ರವಿ ಇಷ್ಟೊತ್ತಿಗೆ ಕುಡ್ಲಿಕತ್ತೇನ? ಅದು ಮಾರ ಮುಂಜಾನೆ ಮುಂಜಾನೆ ಕುಡಿದ್ರೆ ಹೆಂಗಿರುತ್ತೋ? ಅವು ನೋಡಿದ್ರೆ ತನೈತೆ ದುಡ್ದು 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 ಸಹಾಯಕತ್ತೇವ, ಇವು ನೋಡಿದ್ರೆ ಕುಡಿದು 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 ಸಹಾಯ ಆಕತ್ತೀನಿ ಇಲ್ಲಿ. ಈ ವಿಷಯ ಹೆಂಗಾರ ಮಾಡಿದ್ರ ನಾನು ಅವರಪ್ಪಗೆ ಹೇಳ್ಬೇಕು, ಅವರಪ್ಪ ಸುದ್ದಿ ಮಾಡ್ತಾನ ಸುದ್ದಿ ಮಾಡ್ತಾನ.
ಏ ತಗ್ಗುಳು ಗುಡಿ ಕುಡಿ ಗುರು ಕುಡಿ.
ನಿನ್ನೆ ಎಲ್ಲೋಗಿದ್ದೆಪ್ಪ ನೀನು?
ಎಲ್ಲಿ ಹೋತಣ, ಬರೀ ಕುಡಿಯೋದಾಗೈತೆ. ಕುಡಿಬೇಕು ಅನ್ನೋ ಜೀವನದಾಗ ಏನೈತೆ?
ಏ ಏನಾಯ್ತು ಮರೆ?
ಕುಡಿಬೇಕು.
ಗುರು, ನಾವು ಸುಷ್ಮಾಗ ಫೋನ್ ಮಾಡಿದ್ದೆ ನೋಡು ಗುರು, ಸುಷ್ಮಾ ಫೋನ್ ಎತ್ತಲ್ಲ, ಅವರಪ್ಪ ಎತ್ತಿಬಿಟ್ಟು ಏ ಫೋನ್ ಮಾಡಿದ್ರು.
ಭೀಮಣ್ಣ, ಭೀಮಣ್ಣ ಬಾ ಇಲ್ಲಿ.
ಹೇಳ್ರಿ ಸೌಕರ್ಯ.
ಬಾಪ ಇಲ್ಲಿ, ನಿನ್ನ ಮಗನ ಗನಂದಾರಿ ಕೆಲಸ ತೋರಿಸ್ ಬಾ.
ಹಾ ನಡ್ರಿ ಹೋಗೋಣ. ಎಲ್ಲಿರಿ? ಏ ಬಾರು. ಏನ್ರಿ?
ನೋಡಪ್ಪ ಭೀಮಣ್ಣ, ನೋಡಿ ನಿನ್ನ ಮಗ ಏನು ಮಾಡಕತ್ತಾನ.
ಹೌದಲ್ರಿ, ಇವ್ನು ಅವನೇ ಇಲ್ಲ.
ಇಲ್ಲ ಭೀಮಣ್ಣ, ಭೀಮಣ್ಣ ಬೇಡ, ಇಲ್ಲಿ ಹೇಳ್ಬಾರ್ದು, ಮನೆಗೆ ಹೇಳ್ಬೇಕು, ಅಲ್ಲಿ ಕೂರ್ಸಿ ಇಲ್ಲಿ ಹೇಳ್ಬಾರ್ದು, ಹೇಳ್ಬಾರ್ದು. ಬಾ ಹೇಳು, ಹೇಳ್ತಿ ಹೇಳಿ.
ಒಂದು ನೋಡು ನೋಡು, ನೀ ಮಾಡಿದ್ ನೋಡು, ಮಗಂದು ಹೆಂಗ ಮಾಡಿದ್ದಿ ಅವತಾರ.
ಭೀಮಣ್ಣ, ಎಂಥ ಮಗ ಜನ್ಮ ಕೊಟ್ಟರು ನೀವು? ಅಲ್ಲಿ ನೋಡಿದ್ರೆ ನಿನ್ನ ಮಗ ಹುಡುಗ್ರ ಜೊತೆ ಕುಡ್ಕೊಂಡ್ ಕುಂತಾನ. ನನ್ನ ಮಗ ಬೈಕ್ ಕೊಡ್ಸ್ಬೇಕಂತೇಳಿ 1 ಲಕ್ಷ ರೂಪಾಯಿ ಸಾಲ ಇಸ್ಕೊಂಬಂಡ್ರಿ ಇಬ್ಬರು. ಏನು ಮಕ್ಕಳು, ಏನು ತಂದೆ, ಸಾಲ ಹಂಗ ತೀರಿಸ್ರು, ನನಗಂತೂ ಒಂದು ತಿಳಿಯವಲ್ತಪ್ಪ.
ಏನು ಕರ್ಮ ಏನಿಲ್ಲ. ತೂ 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 ನೋಡು, ಒಬ್ಬ ಮಗ ಒಬ್ಬ ಮಗ ಅಂತ ನೀನು ಬ್ಯಾಕ್ ಏರಿಸಿ ಬ್ಯಾಕ್ ಏರಿಸಿ ನಮ್ಮ ಮನೆ ಮರ್ಯಾದೆಲ್ಲ ಹಾಳು ಮಾಡಿಬಿಟ್ಟ. ನಾನು ನೋಡಿದರೆ ಜನಕ್ಕಂಜಿ ಒಂದು ಕಪ್ಪು ಚಹಾ ಕುಡಿಲಿಲ್ಲ, ಒಂದು ಅಡಿಕೆ ಚೂರು ಹಾಕಿರಲಿಲ್ಲ. ಈ ರೀತಿ ಮಾಡಿ ಕೂತು ನಮ್ಮ ಮನೆ ಮರ್ಯಾದೆ. ದೇವ್ರೇ, ನಾನು ನಂತ ಮಗನ ಹುಟ್ಟಬೇಕಂತ ನಾನು ಎಷ್ಟು ವರ್ಷ ತಪಸ್ಸು ಮಾಡಿದ್ದೇನೆ. ಪರಮಾತ್ಮ ಶಿವ ಶಿವ ಭಗವಂತ, ಇಂಥ ಮಗನಿಗೆ ಜನ್ಮ ಕೊಟ್ಟು.
ರೀ ಹೋಗ್ಲಿ ಬಿಡ್ರಿ, ತಪ್ಪು ನಿಮ್ದು ಏನಿಲ್ಲ ರೀ, ತಪ್ಪೆಲ್ಲ ನಂದ ರೀ. ಮಗ ಕೇಳಿದಾಗೆಲ್ಲ ಕೇಳಿದಾಗೆಲ್ಲ ದುಡ್ಡು ಕೊಡ್ರಿ ದುಡ್ಡು ಕೊಡ್ರಿ, 1000 ಕೊಡ್ರಿ, 2000 ಕೊಡ್ರಿ, 1 ಲಕ್ಷದ ಗಾಡಿ ಕೊಡ್ಸ್ರಿ ಅಂತ ಹೇಳ್ದಲ್ಲ, ನಂದ ತಪ್ಪೈತ್ರಿ. ಇದ್ರ ನಿಮ್ದು ಏನು ತಪ್ಪಿಲ್ರಿ ನಿಮ್ಮದು.
ಇರಲಿ ಬಿಡಿ, ಇದ್ರಾಗ ನಿಂದೇನು ತಪ್ಪಿಲ್ಲ. ಎಲ್ಲ ತಂದೆ ತಾಯಿಗಳು ಮಕ್ಕಳು ಬೇಸಿರ್ಬೇಕಂತೆ ಆಸೆ ಪಡ್ತಾರೆ. ಆದರೆ ಅವನು ಸಹವಾಸ ದೋಷದಿಂದ ಅವನು ಕೆಡ್ತಾನಂದರೆ ನಾವರ ಏನು ಮಾಡೋಕ್ಕಾಗ. ಮಗ ಬೇಸಿರ್ಲಂತ ಕಂಡವರಲ್ಲಿ ಕಾಲು ಹಿಡಿದು ಸಾಲ ಸೂಲ ಮಾಡಿ ಅವನು ಕೇಳಿದ್ದೆಲ್ಲ ಕೊಡಿಸಿದ್ವಿ. ಆದರೆ ಅವನ ಹಣೆ ಬರ, ನಾವರ ಏನು ಮಾಡೋಕ್ಕಾಗ. ನೋಡು, ಈ ರೀತಿ ರೋಡ್ಗೆ ಕುಡ್ಕಂತ ಕುಂತಾನಂತ ಜನ ಎಲ್ಲ ಆಡ್ಕೋಕಾಕ ನಾವು ಅಂದ್ರೆ ಹೆಂಗೆ ಬಾಳ್ಬೇಕು ದೇವ್ರೇ. ಯಪ್ಪ.
ನಾವು ಹೋಗಿ ಹೋಗಿ ಎಂಥ ಮಗಗೆ ಜನ್ಮ ಕೊಟ್ಟಿವ್ರಿ ನಾವು. ನಮ್ಗೆ ಈ ಭೂಮಿ ಮೇಲೆ ಇರೋದ ಬ್ಯಾಡ ಅಂತ ಸಾಕು ಸಾಕು ಹೋಗ್ಯದ. ಇರೋ ಒಬ್ಬ ಮಗಳು ಮದ್ವೆ, ಮಗ ಮಾಡ್ತಾನ ದುಡಿತಾನ ಅಂತಂದ್ರೆ ಅವ್ರ ತಂಗಿದನ್ನು ನೋಡವಲ್ಲ, ತಂದೆ ತಾನು ನೋಡ್ತಾನೆ. ಗಾಡಿ ಅಂದ್ರೆ ಗಾಡಿ ಕೊಡಿಸಿದ್ವಿ, ಫೋನ್ ಅಂದ್ರೆ ಫೋನ್ ಕೊಡಿಸಿದ್ವಿ. ಹಾಂ, ಅವ್ರ ಕಾಲು ಹಿಡ್ದು ಇವ್ರ ಕಾಲು ಹಿಡ್ದು ಸಾಲ ಸೋಲ ಮಾಡಿದ್ರೆ ನಮ್ಮ ಆರಾಮ ಅನ್ನೋದನ್ನ ಉಳಿಸ್ಲಿಲ್ಲ ರೀ ನಮ್ಮ ಮಗ.
ಹೋಗಲು ಬಿಡಿ, ಎಂತ ಮಾತಾಡ್ತಿದ್ವಿ. ತಂದೆ ತಾಯಿ ಮಾತು ಕೇಳಲಾರ್ದ ಮಕ್ಕಳು ಇದ್ರಷ್ಟ ಬಿಟ್ರಷ್ಟ. ಈ ಭೂಮಿ ಮೇಲೆ ತಂದೆ ತಾಯಿಗಳ ಪ್ರೀತಿನೇ ಮಕ್ಕಳಿಗೆ ಗೊತ್ತಿಲ್ಲ. ತಂದೆ ಇದ್ದರೆ ತಾಯಿ ಇಲ್ಲ, ತಾಯಿ ಇದ್ದರೆ ತಂದೆ ಇಲ್ಲ. ಎಷ್ಟೋ ಜನ ಅನಾಥರಾಗಿ ಬೀದಿ ಬೀದಿ ತಿರುಗುತ್ತಿದ್ದಾರೆ. ಅಂಥದ್ರಲ್ಲಿ ನನ್ನ ಮಗ ಬೇಸಿರಲ್ಲ ಅಂತ ಕೇಸಿ ಕೇಳಿದ್ದೆಲ್ಲ ಕೊಡಿಸಿದರೆ ಈ ರೀತಿ ಮಾಡಿಟ್ಟು ಸ್ವಲ್ಪ ಚಾರ ಮಾಡ, ಮನಸ್ಸು ಸಮಾಧಾನ ಇಲ್ಲ.
ಶ್ರೇಯಾ, ಅಲ್ಲಿ ರೊಕ್ಕ ಐತಿ ನೋಡಿ, ತಗೊಂಡೋಗಿ ಅಂಗಡಿಗೆ ಒಂದೊಂದು ಹಾಲು ಪ್ಯಾಕೆಟ್ ತಗೊಂಬೋಗಮ್ಮ.
ಸರಿ, ನಮ್ಮಿಂದ ಮಕ್ಕಳಿಗೆ ಒಂದು ಪಾಠ ಆಗಲಿ. ನಡಿ, ಸ್ವಲ್ಪ ಊಟಕ್ಕೆ ಕೊಡ್ಬಾ. ಊಟಕ್ಕೆ ಬಡಿಸು. ಒಂದು ನಿಮಿಷ ಬಡಿಸು ನೀನು.
ಎಲ್ಲಿಗೆ ಹೋತ್ರಿ?
ಬರ್ತೀನಿ ಬರ್ತೀನಿ. ಊಟಕ್ಕೆ ಬಡಿಸು.
ಏನಿದು?
ಇಲ್ಲ, ನಿನ್ನ ಮಗ ಮಾಡ್ಯಾನಲ್ಲ, ಅವನು ಸಲುವಾಗಿ ನಾನು ಮುಖ ಎತ್ತಿಕೊಂಡು ಬಾಳಕ ನನ್ನ ಕೈಲಿ ಆಗೋದಿಲ್ಲ. ನೀನು ಬೇಕಾರೆ ಇರು, ನಾನು ಮಾತ್ರ ಇರೋದಿಲ್ಲ. ಊರಾಗ ಒಳ್ಳೆ ಮನುಷ್ಯ ವ್ಯಕ್ತಿ ಅನಿಸ್ಕೊಂಡ ನಾನು, ನನ್ನಿಂದ ಇರೋದಾಗೋದಿಲ್ಲ. ನೀನು ಬೇಕಾದ್ರೆ ಇರು, ನಾನು ಇರೋದಿಲ್ಲ.
ಅಲ್ರಿ, ನಾವು ಹಿಂಗೆ ಮಾಡ್ಕೊಂಡ್ರ ಆ ಹುಡುಗಿ ಪರಿಸ್ಥಿತಿ ಹೆಂಗೆ ಅಲ್ರಿ?
ಇಲ್ಲ ಇಲ್ಲ,
ಅವ್ನು ನೋಡಿದ್ರ ಹಂಗೆಲ್ಲ ಕುಡಿದು ಅದು ತಿಂದು ಹಾಳು ಮಾಡಕತ್ತಾನ. ಆ ಹುಡುಗಿ ಜೀವನ ಹಂಗೆ ಹಾಕಿದಾರ ನೋಡ್ಬೇಕಲ್ರಿ ನಾವು.
ಅವನು ಅದನಲ್ಲ ಕುಲಸುಪುತ್ರ, ಅವನು ನಿಂತು ಮಾಡ್ತಾನೆ. ಇದು ಒಂದು ಪಾಠ ಆಗಲಿ ನಮ್ಮಿಂದ. ತಂದೆ ತಾಯಿಗೆ ಹೊಟ್ಟೆ ಉರಿಸಿದ ಮಗ ಅಂತ ಅವನಿಗೂ ಗೊತ್ತಾಗಲಿ. ಇಲ್ಲ ಜರುಗು, ನಾನು ಕೇಳೋದಿಲ್ಲ. ಇಲ್ಲ, ನಿನಗೆ ಮಗ ಬೇಕಲ್ಲ, ಮಗ ನೀನು ಕಲ್ತಿರ, ನಾನು ಮಾತ್ರ ಸಾಧ್ಯನೇ ಇಲ್ಲ, ನಾನು ಮಾತ್ರ ಇರೋದಿಲ್ಲ.
ಬ್ಯಾಡ್ರಿ, ನನ್ನ ಮಗನಕ್ಕಿಂತ ನೀವೇ ಮುಖ್ಯ ರೀ. ನೀವು ಊಟ ಮಾಡಿದ್ಮೇಲೆ ನಾನು ಹೆಂಗೆ ಬಿಡ್ರಿ, ನಾನು ಊಟ ಮಾಡ್ತೇನೆ ನಿಮ್ಮ ಜೊತೆಗೆ.
ಬೇಡ ಬೇಡ, ನೀನು ಮಗನ ಜೊತೆಗೆ ಇರು.
ಬೇಡ ಕಣೆ, ನೀನು ಬೇಡ.
ಅಮ್ಮ, ಅಪ್ಪ, ಅಮ್ಮ ಎದ್ದೇಳಮ್ಮ, ಅಮ್ಮ, ಅಪ್ಪ ಎದ್ದೇಳಪ್ಪ, ಅಪ್ಪ, ಅಮ್ಮ ಎದ್ದೇಳಮ್ಮ, ಅಮ್ಮ, ಅಮ್ಮ ಎದ್ದೇಳಮ್ಮ, ಅಪ್ಪ ಎದ್ದೇಳಪ್ಪ, ಅಪ್ಪ. ಎದ್ದೇಳಪ್ಪ, ಇನ್ಮೇಲೆ ನನ್ಗೆ ಯಾರು ಜೋಪಾನ ಮಾಡ್ತಾರಪ್ಪ ನೀನ್ ಬಿಟ್ಟೋದ್ರೆ? ಅಮ್ಮ ನೀನ್ ಎದ್ದೇಳಮ್ಮ, ಎದ್ದೇಳಮ್ಮ.
ಹಲೋ
ಹಲೋ ಅಣ್ಣ, ಅಪ್ಪ ಅಮ್ಮ ವಿಷ ಕುಡ್ದು ಸತ್ತೋಗಿದಾರಣ್ಣ, ಬಾ ಅಣ್ಣ ಮನೆಗೆ.
ಏನಾಯ್ತು? ಏನಾಯ್ತು ದೋಸ್ತ? ಏನಾಯ್ತು?
ಹಲೋ
ಅಪ್ಪ, ಅಪ್ಪ ಎದ್ದೇಳಪ್ಪ, ದಯವಿಟ್ಟು ಎದ್ದೇಳಪ್ಪ. ಅಮ್ಮ, ಅಮ್ಮ ಎದ್ದೇಳಮ್ಮ. ಅಮ್ಮ ಎದ್ದೇಳಮ್ಮ. ಅಮ್ಮ ನನ್ಗೆ ಇನ್ನೊಂದು ಜಡೆ ಯಾರು ಹಾಕ್ತಾರಮ್ಮ? ಅಮ್ಮ ಎದ್ದೇಳಮ್ಮ. ಅಮ್ಮ, ಅಮ್ಮ, ಅಮ್ಮ. ಅಪ್ಪ, ಅಪ್ಪ ಎದ್ದೇಳಪ್ಪ. ಅವ್ವ, ಅವ್ವ ಎದ್ದೇಳಮ್ಮ.
ಎಂಥ ಕೆಲಸ ಮಾಡಿಬಿಟ್ಟು ಭೀಮಣ್ಣ. ಮಂಜಮ್ಮ, ಏನು ಕೆಲಸ ಮಾಡಿಬಿಟ್ಟಿಯಮ್ಮ? ನಾನು ಏನಾದರೂ ಸಾಲ ಕೆಳಗೆ ಅರ್ಜೆಂಟ್ ಏನು ಮಾಡಿದ್ನೇನಮ್ಮ? ನೋಡಲಿ ರಾಮ, ನಾನು ಎಷ್ಟು ಹೇಳ್ತೀನಿ ಕುಡಿಬೇಡಲಿ ಕುಡಿಬೇಡ. ನೋಡು, ಕುಡಿದವ್ರ ಎತ್ತರ ಪರಿಸ್ಥಿತಿ ನೋಡಿ ಹೆಂಗಿದೆ ನೋಡು. ಅದಕ್ಕೆ ನೀನು ಕುಡಿಬೇಡಪ್ಪ ಕುಡಿಬೇಡ ಅಂತ ಹೇಳ್ತೀನಿ. ಅದ್ರ ಸ್ವಲ್ಪ ತಿಳ್ಕ ನೀನು. ಏಟ ತಿಳ್ಕಂದ್ರೆ ಬದುಕ್ತದೆ ನೋಡು ಭೂಮಿ ಮೇಲೆ, ಇಲ್ಲಾಂದ್ರೆ ನಮ್ಮ ಪರಿಸ್ಥಿತಿ ಕೂಡ ಹಿಂಗೆ ಆಗುತ್ತೆ. ಹೇ ನಿಂತ್ಕೊಳ್ಳಿ, ಎಂಥ ಕೆಲಸ ಮಾಡಿಬಿಟ್ಟಲ್ಲೋ, ಎಂಥ ಕುಲಪುತ್ರ ನೀನು, ನನ್ನ ಮಕ್ಕಳು ಬೆಂಕಿ ಹಾಕ. ನಿಂದು ಒಂದು ಜನ್ಮ ನಾನು ನಿನ್ನ ಸಲುವಾಗಿ ನಿನ್ನ ತಾಯಿ ನನ್ನ ಹತ್ರ ಬಂದು ನಾನು 1 ಲಕ್ಷ ರೂಪಾಯಿ ಸಾಲ ತಗೊಂಡ್ಲಲ್ಲೋ, ನನ್ನ ಮಗ ಚೆನ್ನಾಗಿರ ಅಂತೇಳಿ ಒಂದು ಹೊಸ ಬೈಕ್ ಕೊಡಿಸ್ಬೇಕಂತ ಕೇಳಿ ತಗೊಂಬಂದ್ಲಲ್ಲೋ.
ಅಪ್ಪ, ಅಮ್ಮ, ಅಪ್ಪ, ಅಪ್ಪ, ಅಮ್ಮ, ಅಪ್ಪ, ಅಮ್ಮ, ಏನಾಯ್ತು? ಎದ್ದಾಳ್ರಪ್ಪ. ಅಮ್ಮ ಎದ್ದಾಳಮ್ಮ. ಅಪ್ಪ ಎದ್ದಾಳಪ್ಪ. ಅಪ್ಪ ಎದ್ದಾಳಪ್ಪ. ಅಮ್ಮ ಎದ್ದಾಳಮ್ಮ. ಅಮ್ಮ, ಅಮ್ಮ, ಅಮ್ಮ ಎದ್ದಾಳಮ್ಮ. ಅಪ್ಪ, ಅಪ್ಪ, ನಾ ಕುಡಿಯಲ್ಲಮ್ಮ. ಅಮ್ಮ ಕುಡಿಯಲ್ಲಮ್ಮ. ಅಪ್ಪ ಕುಡಿಯಲ್ಲಪ್ಪ. ಎದ್ದಾಳ್ರಪ್ಪ. ಅಮ್ಮ ತಂಗಿ ಬದಿ ನಾನು ಮಾಡ್ತಮ್ಮ. ಅಮ್ಮ ತಂಗಿ ಬದಿ ನಾ ಮಾಡ್ತಪ್ಪ. ಎದ್ದಾಳಪ್ಪ. ಅಮ್ಮ, ಅಪ್ಪ, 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 ನಿಮ್ಮ ಸಾಲೆಲ್ಲ ನಾನು ಕಟ್ತಪ್ಪ. ಅಪ್ಪ, ಅಪ್ಪ ಸಾಲೆಲ್ಲ ನಾನು ಕಟ್ತಪ್ಪ. ತಂಗಿ ಮದಿ ಮಾಡ್ತಪ್ಪ. ಇನ್ನೊಂದ್ಸಲ ಹೋಗಲ್ಲಪ್ಪ, ಕುಡಿಯಲ್ಲಪ್ಪ. ಅಮ್ಮ, ಅಮ್ಮ, ಅಮ್ಮ ಎದ್ದಾಳಮ್ಮ. ಅಮ್ಮ ಎದ್ದಾಳಮ್ಮ. ಅಮ್ಮ.
ಅಪ್ಪ ಅಪ್ಪ ಎದ್ದೇಳಪ್ಪ ಎದ್ದೇಳಪ್ಪ, ಸೌಕಾರ ಸೌಕಾರ, ನಮ್ಮ ಅಪ್ಪನ ಬದಿಸ್ಕೊಡಪ್ಪ ಸೌಕಾರ, ಎದ್ದೇಳ ಅಂತ ಹೇಳಪ್ಪ ಅಪ್ಪ. ಕರಳು ಬೆಸೆದು ಕರಳು ಕತ್ತರಿಸಿಕೊಂಡು ರಕ್ತವ ಹಂಚಿ ರಕ್ತವನ್ನು ಸುರಿಸಿ ಜೀವವತ್ತಿ ಇಟ್ಟು ಜನ್ಮ ನೀಡಿದ ದೇವತೆ ಅಮ್ಮ. ಅಪ್ಪನ ಹನಿ ಹನಿ ಬೆವರು ಸುರಿಸಿ ನಿನ್ನನ್ನು ನಿಲ್ಲುವಂತೆ ಮಾಡಿದ ತ್ಯಾಗಿ ತಂದೆ. ತಂದೆ ತಾಯಿ ದೈವ ಎಂದೆನೆಲ್ಲ ಓ ಜೀವ, ಏನು ಹೇಳಲಿ ನಾನು ಈಗ ಹೇಳು ದೈವ. ಬಡತನದಿಂದ ನೊಂದು ಬಂದವು ಈ ಜೀವಗಳು. ತಂದೆ ತಾಯಿಯೇ ಈ ಜಗದ ಮೂಲ. ಹೆತ್ತ ಮಕ್ಕಳು ಹೆತ್ತವರ ಹೊಟ್ಟೆ ಉರಿಸುವುದಕ್ಕೆ ಮಕ್ಕಳಾಗಬೇಕೇ? ಹೆತ್ತು ಹೊತ್ತು ಸಾಕಿದ ಜೀವ ಈಗ ಮಣ್ಣಾದರಲ್ಲ ಓ ಕಂದ, ಮಣ್ಣಾದರಲ್ಲ.